ಇತ್ತೀಚಿನ ಶಿರೂರು ಗುಡ್ಡ ಕುಸಿತ ದುರಂತಕ್ಕೆ ಸಂಬಂಧಿಸಿ ಶಾಸಕರಾದ ಸತೀಶ್ ಶೈಲ್ ಅವರ ಕಾರ್ಯ ಪ್ರಶಂಸೆಯೂ ಅಲ್ಲದೆ ಮಾನವೀಯ ಮೌಲ್ಯತೆ ಮೆರೆದ ಅವರಿಗೆ ಅಭಿನಂದನಾರ್ಹ ಹಾಗೂ ಇನ್ನಿತರರ ಶೋಧ ಕಾರ್ಯ ಮುಂದುವರಿಯಲಿ ಎಂದು ಸರ್ಕಾರಕ್ಕೆ ಹೋರಾಟಗಾರ ರವೀಂದ್ರ ನಾಯ್ಕ್ ಆಗ್ರಹಿಸಿದ್ದಾರೆ. ಅವೈಜ್ಞಾನಿಕ ಕಾಮಗಾರಿಯಿಂದ ಉಂಟಾದ ದುರಂತ ದುರದೃಷ್ಟಕರವಾಗಿದ್ದು, ನೈಸರ್ಗಿಕ ವಿಕೋಪದಿಂದ ಸರ್ಕಾರ ಮತ್ತು ಜಿಲ್ಲಾಡಳಿತದ ಕಾರ್ಯ ಗಮನಾರ್ಹವಾದದ್ದು ಎಂದು ಅವರು ಇಂದು ದುರಂತ ಸ್ಥಳಕ್ಕೆ ಭೇಟಿ ನೀಡಿ ಇನ್ನಿತರರ ಶೋಧ ಕಾರ್ಯ ಪರಿಶೀಲಿಸಿದ ಸಂದರ್ಭದಲ್ಲಿ ಹೇಳಿದರು. ಜನಪ್ರತಿನಿಧಿಯಾಗಿ ವೈಯಕ್ತಿಕ ಮತ್ತು ಕ್ಷೇತ್ರದ ಹಿತಾಸಕ್ತಿಯಿಂದ ಅಂದಿನಿಂದ ಇಂದಿನವರೆಗೂ ಶೈಲ್ ಅವರ ಕಾರ್ಯ ಕಳಕಳಿ, ಮುತುವರ್ಜಿ ಮತ್ತು ಬದ್ಧತೆ ಹಾಗೂ ಅವರು ಮೃತರ ಕುಟುಂಬಕ್ಕೂ ನೀಡಿದ ವೈಯಕ್ತಿಕ ಆರ್ಥಿಕ ಸಹಾಯ ಇನ್ನಿತರ ಜನಪ್ರತಿನಿಧಿಗಳಿಗೂ ಮಾದರಿಯಾದದ್ದು ಎಂದು ಅವರು ಹೇಳಿದರು. ಅಲ್ಲದೆ ದುರಂತದಲ್ಲಿ ಉಂಟಾದ ಚರ ಮತ್ತು ಸ್ಥಿರ ಆಸ್ತಿ ನಷ್ಟಕ್ಕೆ ಹೆಚ್ಚಿನ ಪರಿಹಾರ ಹಾಗೂ ದುರಂತವನ್ನು ಮರುಕಳಿಸದಂತೆ ಜಿಲ್ಲಾಡಳಿತವು ಮಾಸ್ಟರ್ ಯೋಜನೆ ನಿರೂಪಿಸುವುದು ಸೂಕ್ತವೆಂದು ಜಿಲ್ಲಾಡಳಿತಕ್ಕೆ ಅವರು ಸಲಹೆ ನೀಡಿದರು. ಇನ್ನಿತರ ಶೋಧದ ಕಾರ್ಯ ಮುಂದುವರಿಯುವುದು ಅವಶ್ಯವಿದ್ದು, ಜಿಲ್ಲಾಡಳಿತವು ಈ ದಿಶೆಯಲ್ಲಿ ಸೂಕ್ತ ಕ್ರಮ ಜರುಗಿಸುವುದು ಅವಶ್ಯ ಎಂದು ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
This you have to give the letter to DC for the legal affairs. Huh? And I'm handovering.
ಅವರು ಮೇಡಮ್, ಮೇಡಮ್ ಅವರು.
പിന്നെ സാറിന്റെ പേഴ്സണലായിട്ടുള്ള
ನಾನು ನನ್ನ ವತಿಯಿಂದ 1 ಲಕ್ಷ ಮನೆ ಕೊಡ್ತಾ ಇದ್ದೇನೆ. It's my own. Okay, sister. No, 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 no. Okay, please.
Letter all the content complaint. Okay. Okay ma'am.
Yeah.
ಹಾಂ, ಸರ್, ಸರ್, ಮಗು ಮಗು.
Yes.
Sir, ಇಟ್ಕೊಳ್ಳಿ ಸ್ವಲ್ಪ, ಇಟ್ಕೊಳ್ಳಿ, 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 ಇಟ್ಕೊಳ್ಳಿ.
The Papa has bought one little vehicle. No, no, it's okay. It's okay.
Minister also.
Yes, God, God. Papa is God. Papa is God.
Papa is God, beta.
Papa is God. ഇവരെ അവിടെ കിടത്ത്, അവിടെ കുറച്ച് കിടത്ത്. അങ്ങോട്ട് കിടക്കാൻ പറ മോളെ. അവിടെ കിടക്കും, അവിടെ കിടക്കി, അവിടെ കിടക്കും, പോയിട്ട് കിടക്കാം അവിടെ. അല്ല, അവിടെ കിടക്കാനാ പറയുന്നത്. വേറെ ഒന്നും.